ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಭಾರತದಲ್ಲಿ ಪ್ರತಿ ವರ್ಷ ಗರ್ಭಕೋಶ ಕೊರಳಿನ ಕ್ಯಾನ್ಸರ್ಗೆ 77,348 ಮಹಿಳೆಯರು ಬಲಿ. ಫೆಬ್ರವರಿ 29ರಂದು ಮಾತಿರ ಚೆನ್ನಯ್ಯನವರ 973ನೇ ಜಯಂತಿ ಉತ್ಸವ ಹಾಗೂ ಐಕ್ಯತೆ ಸಮಾವೇಶ ಸ್ವಾಮಿದಾಸ್ ಕರೆ. ಕೇಂದ್ರ ಸರ್ಕಾರದಿಂದ ಕರ್ನಾಟಕದ ಮೇಲೆ ನಡೆಯುತ್ತಿರುವ ಆರ್ಥಿಕ ದೌರ್ಜನ್ಯ ಖಂಡಿಸಿ ದೆಹಲಿ ಚಲೋ. ಜಿಲ್ಲೆಯಲ್ಲಿ ಪೊಲೀಸ್ ದಂಡ ವಿಧಿಸುವಾಗ ಪಾರದರ್ಶಕತೆಯನ್ನು ಕಾಪಾಡಲು ಬಾಡಿ ಕ್ಯಾಮೆರಾ ಬಳಕೆ ಮತ್ತು ಪೇಪರ್ ರಶೀದಿಯ ಬದಲಾಗಿ ಎಲೆಕ್ಟ್ರಾನಿಕ್ಸ್ ಫೈನ್ ಮಷಿನ್ ಮೂಲಕ ದಂಡ. ಸುದ್ದಿಯ ವಿವರಗಳು. ಭಾರತದಲ್ಲಿ ಪ್ರತಿ ವರ್ಷ 77,348 ಜನ ಮಹಿಳೆಯರು ಗರ್ಭಕೋಶ ಕೊರಳಿನ ಕ್ಯಾನ್ಸರ್ಗೆ ಬಲಿಯಾಗುತ್ತಿದ್ದಾರೆ. ಅಂದರೆ ಪ್ರತಿ 2 ನಿಮಿಷಕ್ಕೆ ಒಬ್ಬ ಮಹಿಳೆ ಸಾವನ್ನಪ್ಪುತ್ತಿದ್ದಾಳೆ. ಇಡೀ ವಿಶ್ವಾದ್ಯಂತ ಪ್ರತಿ ವರ್ಷ 3 ಲಕ್ಷ ಮಹಿಳೆಯರು ಗರ್ಭಕೋಶ ಕ್ಯಾನ್ಸರ್ನಿಂದ ಮರಣ ಹೊಂದುತ್ತಿದ್ದಾರೆ ಎಂದು ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಬೀದರ್ ಶಾಖೆ ಅಧ್ಯಕ್ಷ ಡಾಕ್ಟರ್ ನಾಗೇಶ್ ಪಾಟೀಲ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಈ ಕ್ಯಾನ್ಸರ್ ಗುರುತಿಸಲು ಮಹಿಳೆಯರು ಸ್ಕ್ರೀನಿಂಗ್, ಪ್ಯಾಪ್ ಸ್ಮಿಯರ್ ಪರೀಕ್ಷೆ ಹಾಗೂ HPV ಪರೀಕ್ಷೆ ಮಾಡಿಸಿಕೊಳ್ಳಬೇಕು. ಅಸುರಕ್ಷಿತ ಲೈಂಗಿಕ ಕ್ರಿಯೆ, ಹೆಚ್ಚಿನ ಮಕ್ಕಳು ಹೆತ್ತವರು, HIV ಸೋಂಕಿತರು, ದುರ್ಬಲ ರೋಗ ನಿರೋಧಕ ಶಕ್ತಿಯುಳ್ಳವರು ಹಾಗೂ ಧೂಮಪಾನ ಮತ್ತು ಮದ್ಯಪಾನ ಮಾಡುವವರು ಈ ಕ್ಯಾನ್ಸರ್ಗೆ ತುತ್ತಾಗುತ್ತಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಇದರ ಪರೀಕ್ಷೆ ಮಾಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಡಾಕ್ಟರ್ ಆರತಿ ರಘು ಕೃಷ್ಣಮೂರ್ತಿ ಮಾತನಾಡಿ, ಈ ಗರ್ಭಕೋಶದ ಕ್ಯಾನ್ಸರ್ ಮತ್ತು ಸ್ತನ ಕ್ಯಾನ್ಸರ್ಗಳು ಯಾವ ಹಂತದಲ್ಲಿಯೂ ಅದರ ಮೇಲೆ ಚಿಕಿತ್ಸೆ ಅವಲಂಬಿಸಿದೆ. ಶಸ್ತ್ರಚಿಕಿತ್ಸೆ, ಕಿಮೊಥೆರಪಿ, ಔಷಧೋಪಚಾರ ಮತ್ತು ಇತ್ಯಾದಿ ಚಿಕಿತ್ಸೆಗಳಿಂದ ಗುಣಪಡಿಸಬಹುದು ಎಂದು ತಿಳಿಸಿದರು. ಡಾಕ್ಟರ್ ಸವಿತಾ ಚಾಕೋತೆಯವರು ಮಾತನಾಡಿ, ಮಹಿಳೆಯರು 30 ವಯಸ್ಸಿನ ನಂತರ ನಿಯಮಿತವಾಗಿ ಪರೀಕ್ಷೆಗೆ ಒಳಪಡಬೇಕು. 9ರಿಂದ 14 ವರ್ಷದ ಹೆಣ್ಣು ಮಕ್ಕಳಿಗೆ HPV ಲಸಿಕೆ ನೀಡುವುದರ ಮೂಲಕ ಇದನ್ನು ತಡೆಗಟ್ಟಬಹುದು. ಈ ವಯಸ್ಸಿನಲ್ಲಿ ಲೈಂಗಿಕ ಸಂಪರ್ಕಕ್ಕೆ ಒಳಪಡದೆ ಇರುವುದರಿಂದ ಈ HPV ಲಸಿಕೆ ಪರಿಣಾಮಕಾರಿಯಾಗುತ್ತದೆ. ಬೀದರ್ ಶಾಖೆಯಲ್ಲಿ ಗರ್ಭಕಂಠ ಕೊರಳಿನ ಹಾಗೂ ಸ್ತನ ಕ್ಯಾನ್ಸರ್ ಸ್ಕ್ರೀನಿಂಗ್ ಸೇವೆ ಉಚಿತವಾಗಿ ಲಭ್ಯವಿದ್ದು, ಇದುವರೆಗೆ ಸುಮಾರು 731 ಮಹಿಳೆಯರ ಗರ್ಭಕೋಶ ಕೊರಳಿನ ಕ್ಯಾನ್ಸರ್ ಹಾಗೂ 131 ಮಹಿಳೆಯರ ಸ್ತನ ಕ್ಯಾನ್ಸರ್ ಸ್ಕ್ರೀನ್ಗೆ ಮಾಡಲಾಗಿದ್ದು, ಈ ಕುರಿತು ಸುಮಾರು 14 ಅರಿವು ಕಾರ್ಯಕ್ರಮಗಳನ್ನು ಆಯೋಜಿಸಿ ಜಾಗೃತಿ ಮೂಡಿಸಲಾಗಿದೆ. ಲಸಿಕೆ ನೀಡುವ ಯೋಜನೆ ಕೂಡ ರೂಪಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಸುದ್ದಿಗೋಷ್ಠಿಯಲ್ಲಿ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಎಸ್ ಲಲಿತಮ್ಮ, ಸುಬ್ರಹ್ಮಣ್ಯ ಪ್ರಭು, ಶ್ರೀನಿವಾಸ್ ಬಿರಾದರ್, ವಿನಾಯಕ್ ಕುಲಕರ್ಣಿ, ವಿಜಯಲಕ್ಷ್ಮಿ ಹುಡುಗೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಒಂದು NGO International Planned Parenthood Federation IPPFನ ಒಂದು ನಾರ್ಮ್ಸ್ ಹಾಗೂ ಅದರ ರೆಗ್ಯುಲೇಷನ್ಸ್ ಪ್ರಕಾರ family planning registered Family Planning Association of India headquarters Mumbai ಅದರ ಒಂದು ಮಾರ್ಗದರ್ಶನದ ಮೇಲೆ ನಾವು ನಡೀತೇವೆ. ಆ್ಯಂಡ್ ಈಗ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಸರ್ವೈಕಲ್ ಕ್ಯಾನ್ಸರ್ ಹಾಗೂ ಬ್ರೆಸ್ಟ್ ಕ್ಯಾನ್ಸರ್, ಇತ್ತೀಚಿನ ಒಂದು ಮಾಹಿತಿ ಪ್ರಕಾರ ಇಡೀ ವಿಶ್ವದಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಹಾಗೂ ಬ್ರೆಸ್ಟ್ ಕ್ಯಾನ್ಸರಿಂದ ಪ್ರತಿ 2 ನಿಮಿಷಕ್ಕೆ ಒಂದು ಹೆಣ್ಮಗಳು ತೀರ್ಕೊಳ್ತಾ ಇದ್ದಾರೆ. ಸೊ ಇದು ಒಂದು ತುಂಬ ಒಂದು ಆಘಾತಕಾರಿ ವಿಷಯ. ಇದರ ಮೇಲೆ ನಾವು ಮುಂಚೂಣಿಯಿಂದ ಕೆಲಸ ಮಾಡಬೇಕು ಅಂತ ಒಂದು ಧ್ಯೇಯ ಇಟ್ಕೊಂಡು ನಾವು ಫ್ಯಾಮಿಲಿ ಪ್ಲಾನಿಂಗ್ ಇತ್ತೀಚಿನ 3 ಲಕ್ಷ ಮಹಿಳೆಯರು ಈ ಕ್ಯಾನ್ಸರ್ನಿಂದ ನಮ್ಮ ಇಡೀ ವಿಶ್ವದಲ್ಲಿ ಕ್ಯಾನ್ಸರ್ನಿಂದ ಸಾವನ್ನಪ್ಪುತ್ತಿದ್ದಾರೆ. ಪ್ರತಿ 2 ನಿಮಿಷಕ್ಕೆ ಒಬ್ಬ ಮಹಿಳೆ ನಿಧನ ಹೊಂದುತ್ತಿದ್ದಾಳೆ. ಭಾರತದಲ್ಲಿ ಪ್ರತಿ ವರ್ಷ 77,348 ಮಹಿಳೆಯರು 2023ರ ಅಂಕಿಅಂಶಗಳ ಪ್ರಕಾರ ಮಹಿಳೆಯರು ಈ ಕ್ಯಾನ್ಸರ್ನಿಂದ ಮರಣ ಹೊಂದುತ್ತಿದ್ದಾರೆ. ಭಾರತದಲ್ಲಿ ಇದು ಅತ್ಯಂತ ಸಾಮಾನ್ಯವಾಗಿದೆ. ಹಾಗಾಗಿ ನಾವು ಇದರ ಮೇಲೆ ಕೆಲಸ ಮಾಡ್ತಿದ್ದೇವೆ. ಹಾಗೂ ನಿಯಮಿತವಾಗಿ ಕಾಲ್ಪೋಸ್ಕೋಪಿ ಸ್ಕ್ರೀನಿಂಗ್ ಹಾಗೂ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ನಮ್ಮಲ್ಲಿ ನಾವು ಉಚಿತವಾಗಿ ನಾವು ಒಂದು ಸೌಲಭ್ಯವನ್ನು ಇಟ್ಟಿದ್ದೇವೆ. ಹಾಗೂ HPV ಪ್ಯಾಪ್ ಸ್ಕ್ರೀನಿಂಗ್ ಪರೀಕ್ಷೆ, HPV ಪರೀಕ್ಷೆ ಇವುಗಳ ಮೂಲಕ ಆರಂಭದ ಹಂತದಲ್ಲೇ ಈ ಕ್ಯಾನ್ಸರ್ನ ನಾವು ಪತ್ತೆ ಹಚ್ಚಲು ನಾವು ಒಂದು ಪಣ ತೊಟ್ಟಿದ್ದೇವೆ ಅಂತ ಹೇಳಲು ನಾನು ಬಯಸುತ್ತೇನೆ. ಹಾಗೂ ಯಾವ ಮಹಿಳೆಯರು ಈ ಅಪಾಯವನ್ನು ಹೊಂದುತ್ತಾರೆ ಅಂತಂದರೆ, ಈ ಕ್ಯಾನ್ಸರ್ ಲೈಂಗಿಕ ಸಂಪರ್ಕ ಮೂಲಕ ಹರಡುವುದರಿಂದ ಅಸುರಕ್ಷಿತ ಲೈಂಗಿಕ ಮತ್ತು ಒಬ್ಬರಿಗಿಂತ ಹೆಚ್ಚಿನ ಲೈಂಗಿಕ ಸಂಗಾತಿಗಳಿದ್ದರೆ, ಹೆಚ್ಚಿನ ಮಕ್ಕಳು ಹೆತ್ತವರು, HIV ಸೋಂಕಿತರು, ಧೂಮಪಾನ, ಮದ್ಯಪಾನ, ಇತರ ಚಟ ಹೊಂದಿದವರು, ಉತ್ತಮವಲ್ಲದ ಜೀವನ ಶೈಲಿ, ಆಹಾರದ ಕ್ರಮ, ದುರ್ಬಲ ರೋಗ ನಿರೋಧಕ ಶಕ್ತಿಯುಳ್ಳವರು, ಡಿಕ್ರೀಸ್ಡ್ ಇಮ್ಯುನಿಟಿ, ಈ ಒಂದು ಕ್ಯಾನ್ಸರ್ದ ಒಂದು ಅಪಾಯದ ಅಂಚಿನಲ್ಲಿರ್ತಾರೆ. ಸೊ ಈ ಕ್ಯಾನ್ಸರ್ ಯಾವ ಹಂತದಲ್ಲಿ ಇದೆಯೋ ಅದರ ಮೇಲೆಯೇ ನಾವು ಚಿಕಿತ್ಸೆ ಅವಲಂಬಿಸಿರುತ್ತೆ. ಶಸ್ತ್ರಚಿಕಿತ್ಸೆಯಾಗಿರಬಹುದು, ಕೀಮೋಥೆರಪಿ ಆಗಿರ್ಬೋದು, ಔಷಧೋಪಚಾರಿಯಾಗಿರ್ಬೋದು ಇತ್ಯಾದಿಗಳು ಚಿಕಿತ್ಸೆಗಳಿಂದ ನಾವು ಗುಣಪಡಿಸಬಹುದು. ಮಹಿಳೆಯರು 30 ವರ್ಷ ವಯಸ್ಸಿನ ನಂತರ ನಿಯಮಿತವಾಗಿ ಪರೀಕ್ಷೆ ಒಳಪಡಿಸಬಹುದು. 9ರಿಂದ 14 ವಯಸ್ಸಿನ ಹೆಣ್ಣು ಮಕ್ಕಳಿಗೆ ನಾವು HPV ಲಸಿಕೆ ನೀಡುವುದರ ಮೂಲಕ ಇದನ್ನು ನಾವು ತಡೆಯಬಹುದು. ಈ ವಯಸ್ಸಿನಲ್ಲಿ ಲೈಂಗಿಕ ಸಂಪರ್ಕ ಒಳಪಡದೇ ಇರುವುದರಿಂದ ಈ HPV ಲಸಿಕೆ ಪರಿಣಾಮಕಾರಿಯಾಗಿರುತ್ತದೆ. ಮತ್ತೊಂದ್ಸರಿ ಹೇಳ್ತೀನಿ, 9ರಿಂದ 14 ವಯಸ್ಸಿನ ಹೆಣ್ಣು ಮಕ್ಕಳಿಗೆ HPV ಲಸಿಕೆ ನೀಡುವುದರ ಮೂಲಕ ನಾವು ಈ ಥರದ ಕ್ಯಾನ್ಸರ್ ತಡೆಯಬಹುದು. ಈ ವಯಸ್ಸಿನಲ್ಲಿ ಲೈಂಗಿಕ ಸಂಪರ್ಕ ಒಳಪಡದೇ ಇರುವುದರಿಂದ ಈ HPV ಲಸಿಕೆ ಪರಿಣಾಮಕಾರಿಯಾಗಿರುತ್ತದೆ. ಬೀದರ್ ಶಾಖೆಯಲ್ಲಿ, ನಮ್ಮ ಶಾಖೆಯಲ್ಲಿ ಗರ್ಭಕಂಠ, ಕೊರಳಿನ ಹಾಗೂ ಸ್ತನ ಕ್ಯಾನ್ಸರ್ ಸ್ಕ್ರೀನಿಂಗ್ ಸೇವೆ ಉಚಿತವಾಗಿ ಲಭ್ಯವಿದ್ದು, ಇಲ್ಲಿಯವರೆಗೆ ಸುಮಾರು 721 ಮಹಿಳೆಯರು ಗರ್ಭಕಂಠ ಕೊರಳಿನ ಕ್ಯಾನ್ಸರ್ ಹಾಗೂ 131 ಮಹಿಳೆಯರ ಸ್ತನ ಕ್ಯಾನ್ಸರ್ ಸ್ಕ್ರೀನಿಂಗ್ ಅನ್ನು ಮಾಡಲಾಗಿದ್ದು,
ನಂಬರ್ ಇನ್ನೊಮ್ಮೆ ರಿಪೀಟ್ ಮಾಡಿ.
721 ಮಹಿಳೆಯರಿಗೆ ಗರ್ಭಕಂಠ ಕೊರಳಿನ ಕ್ಯಾನ್ಸರ್ ಹಾಗೂ 131 ಮಹಿಳೆಯರ ಸ್ತನ ಕ್ಯಾನ್ಸರ್ ಸ್ಕ್ರೀನಿಂಗ್ ಮಾಡಲಾಗಿದ್ದು, ಈ ಕುರಿತು.
ಯಾವ ಪೀರಿಯಡ್, ಯಾವ ಪೀರಿಯಡಲ್ಲಿ?
ಸುದ್ದಿ ಬಂದಿತ್ತು.
ಮತ್ತೆ ಮೊದಲನೇ
ಅದು ತಮ್ಮೆಲ್ಲರಿಗೂ ಗೊತ್ತು, ಅದು ಸುಳ್ಳು ಸುದ್ದಿ ಅಂತ. ಅದು ಮಾಡೋ ಕಾರಣ ಏನು ಅಂದರೆ, ಜನರಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ಇದೊಂದು ಸುಳ್ಳು ಸುದ್ದಿಯನ್ನು ಹರಡಿಸಲಾಯಿತು. ಸೊ
ಯಾರು ಮೇಡಮ್ ನೀವು?
ಪೂನಂ ಪಾಂಡೆ.
ಇಲ್ಲ ಇಲ್ಲ, ಅದು ಗೊತ್ತಾಯ್ತು. ಸುಳ್ಳು ಸುದ್ದಿ ಹರಡಿಸಿರೋರು ಯಾರು?
ಅವರೇ, ಅವ್ರದ್ದು ಮ್ಯಾನೇಜರ್, ಹರ್ ಮ್ಯಾನೇಜರ್ ಅಂದ್ರೆ.
ಅವರೇ ಲೆಟರ್ ಬರ್ದಿರೋದು, ಅವರೇ ಲೆಟರ್ ಬರ್ದಿದ್ದು.
ಸೊ ಇದು ಅದನ್ನು ನೋಡಿದರೆ ನಮಗೆ ಅರಿವಾಗುತ್ತೆ, ಇದು ಎಷ್ಟು ಇತ್ತೀಚೆಗೆ ಇಂಡಿಯಾದಲ್ಲಿ second largest cause for the death of woman in India is cervical cancer. Madam ಹೇಳಿದಾಗೆ first breast cancer, second cervical cancer. ಇನ್ನು ಬ್ರೆಸ್ಟ್ ಕ್ಯಾನ್ಸರು ಜನರಿಗೆ ಸ್ವಲ್ಪ, ಹೆಣ್ಮಕ್ಳಿಗೆ ಅದರಲ್ಲೂ ಜಲ್ದಿ ಗೊತ್ತಾಗುತ್ತೆ. ಬಟ್ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಅಷ್ಟೊಂದು ಇರೋದಿಲ್ಲ. ಸೊ ಅದರ ಸಿಂಪ್ಟಮ್ಸ್ ಬಗ್ಗೆ ಆಲ್ರೆಡಿ ಮೇಡಮ್ ಅವ್ರು ಹೇಳಿದ್ದಾರೆ ಏನೇನಾಗುತ್ತೆ ಅಂತ. ಈವನ್ ನಮ್ಮ ಪ್ರೆಸಿಡೆಂಟ್ ಅವರು ಕೂಡ ಅದ್ರ ಬಗ್ಗೆ ತಮಗೆ ಕೆಲವೊಂದು ಮಾಹಿತಿಯನ್ನು ಹಂಚ್ಕೊಂಡ್ರು. ಸೊ ಅದ್ರ ಬಗ್ಗೆ ನಾನೇನು ಡೀಟೇಲ್ ಆಗಿ ಹೇಳೋದಿಲ್ಲ. ಈ ನಿಟ್ಟಿನಲ್ಲಿ ಈ ಸರ್ವೈಕಲ್ ಕ್ಯಾನ್ಸರ್ ಸ್ಕ್ರೀನಿಂಗಲ್ಲಿ ಅಥವಾ ಅದರ ಅವೇರ್ನೆಸ್ ಮೂಡಿಸೋದ್ರಲ್ಲಿ ನಮ್ಮ ಶಾಖೆಯು ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ ಲಾಸ್ಟ್ ಜೂನಿಂದ. ಯಾವಾಗಿಂದ ನಮ್ಮ
तो सर्वाइकल कैंसर क्या है? कैंसर मीन्स एक सेल, जैसे एक सेल जब मरता है अपने बॉडी से तो दूसरा सेल तैयार होता है, लेकिन उसका एक DNA genetic control रहता है। जितने सेल मरते हैं उतने ही नए सेल तैयार होते हैं। लेकिन ये जब जेनेटिक कंट्रोल लॉस होता है तो एक सेल के बदले में मल्टीपल सेल्स तैयार होते हैं और वो मल्टीपल सेल्स अपने जीन्स के बियॉन्ड कंट्रोल हो जाता है, तो वो कहीं भी फैलने लगता है और जो ऑर्गन से वो स्टार्ट हुआ उससे तो अफेक्ट करता ही है, फिर पूरे बॉडी में फैलता है। और हम बोलते हैं कि कैंसर सबसे डेंजरस बीमारी है। अगर एडवांस स्टेज में उसका डायग्नोसिस हो गया तो लाइफ बहुत ही लिमिटेड होता है, हम बहुत ज़्यादा कुछ कर नहीं सकते उसके लिए। वो है एक बात कैंसर। सर्वाइकल कैंसर मीन्स जो गर्भकोश होता है, गर्भाशय होता है, उसका मुंह का कैंसर, जैसे सर्विक्स का कैंसर। ये कैंसर महिलाओं में सेकंड कॉमनेस्ट कैंसर है। पहला कैंसर जो कॉमन है महिलाओं में वो है ब्रेस्ट कैंसर, और सर्वाइकल कैंसर जो है वो सेकंड कैंसर है।
ಅಂದರೆ ಇದೇನು 100% ಪ್ರೊಟೆಕ್ಷನ್ ಕೊಡುತ್ತಾ? ಇಲ್ಲ. It will give protection up to about 70% because there are so many other causes for the ಬೇರೆ ಬೇರೆ ಕಾರಣಗಳೂ ಇದೆ ಈ ಗರ್ಭಕಂಠದ ಕ್ಯಾನ್ಸರ್ ಬರೋದಕ್ಕೆ. ಸೊ ಈಗ ನಾವು ಈ ವಯೋಮಿತಿಯನ್ನು ಯಾಕೆ ಆರಿಸ್ಕೊಂಡಿದ್ದೀವಿ ಅಂದರೆ, ನಾವು ವ್ಯಾಕ್ಸಿನ್ ಕೊಟ್ಟ ನಂತರ ನಮ್ಮ ಬಾಡಿನಲ್ಲಿ ನಿರೋಧಕ ಶಕ್ತಿ ಬರಬೇಕು ಅಂತೇಳಂದ್ರೆ ಸ್ವಲ್ಪ ಟೈಮ್ ತಗೊಳತ್ತದೆ. ಸೊ ಆಕೆ 18 ವರ್ಷಕ್ಕೆ ಮದುವೆ ಮಾಡ್ತೀವಲ್ವಾ, ಸೊ ಅಷ್ಟರೊಳಗೆ ಇದನ್ನು ಕೊಡಬೇಕು, ಅದು ಆಕೆ ಬಾಡಿದಾಗ ಆ್ಯಂಟಿಬಾಡಿ ಡೆವಲಪ್ ಆಗಬೇಕು, ಫೈಟ್ ಮಾಡ್ಲಕ್ಕ ಅದು ಇನ್ಫೆಕ್ಷನ್ ಆಗ್ದಂಗೆ. ಅದಕ್ಕೆ ನಾವು 9ರಿಂದ 14ನೇ ವರ್ಷನ ಆರಿಸಿದೆವು. ಬರೀ ಹೆಣ್ಣು ಮಗುವಿಗೆ ಅಷ್ಟೇ ಅಲ್ಲ, ಇದು HPV vaccine, human papilloma virus vaccine, ಇದನ್ನ ಗಂಡು ಮಕ್ಕಳಿಗೂ ಕೊಡಬೇಕು.
ಈ ತಿಂಗಳ ಫೆಬ್ರವರಿ 29ರಂದು ಬೀದರ್ನ ನೌಬಾದ್ನಲ್ಲಿರುವ ಡಯಟ್ ಹಿಂದುಗಡೆಯ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನದಲ್ಲಿ ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಕಾಯಕ ಯೋಗಿ ಆದ್ಯ ವಚನಕಾರ ಶಿವಶರಣ ಮಾದರ ಚೆನ್ನಯ್ಯನವರ 973ನೇ ಜಯಂತಿ ಉತ್ಸವ ಹಾಗೂ ಅನ್ನದಾಸೋಹ ಮತ್ತು ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮದ ನಿಮಿತ್ತ ನಮ್ಮ ಮನಸ್ಸಿನ ಮಾದಿಗ ಸಂಘಟನೆಗಳ ಬೃಹತ್ ಐಕ್ಯತಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಅಸೋಸಿಯೇಷನ್ನ ಸಂಸ್ಥಾಪಕ ಅಧ್ಯಕ್ಷ ಸ್ವಾಮಿದಾಸ್ ಕೆಂಪನೂರ್ ಹೇಳಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಮಾದಿಗ ಸಮಾಜದ ಪರಂಪರೆಯಲ್ಲಿ ಕಾಯಕ ಯೋಗಿ ಶಿವಶರಣ ಮಾದರ ಚೆನ್ನಯ್ಯನವರು ಐತಿಹಾಸಿಕ ಮೇಲ್ಮಂತೆಯಲ್ಲಿ ನಿಲ್ಲುತ್ತಾರೆ. ಸಮಾಜದ ಸಂಘಟನೆ, ಶೈಕ್ಷಣಿಕ ಮತ್ತು ಆರ್ಥಿಕ ಜಾಗೃತಿಗಾಗಿ ಐಕ್ಯತಾ ಸಮಾವೇಶ ಮತ್ತು ಜಯಂತಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಮಾದರ ಚೆನ್ನಯ್ಯನವರ ಜಯಂತಿ ಆಚರಣೆ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ಅರ್ಥಪೂರ್ಣ ಹಾಗೂ ಸಮುದಾಯದ ಪ್ರಗತಿಗಾಗಿ ಚೆನ್ನಯ್ಯನವರ ವಚನ ಸಂಸ್ಕೃತಿ ಜಿಲ್ಲೆಯಲ್ಲಿ ನೆಲೆಗೊಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದೆ ಸಾಗುವುದರ ಜೊತೆಗೆ ನಮ್ಮ ಸಮಾಜ ಶಿಕ್ಷಣ, ಸಂಘಟನೆ, ಹೋರಾಟ, ಐಕ್ಯತೆಯೊಂದಿಗೆ ರಾಜ್ಯ ಅಧಿಕಾರ ಮತ್ತು ಆರ್ಥಿಕ ಸಾಮಾಜಿಕ ಸ್ವಾವಲಂಬನೆಗಳು ಮೈಗೂಡಿಸಿಕೊಂಡು ಮುಂದೆ ಸಾಗುವುದು ನಮ್ಮ ಕರ್ತವ್ಯವಾಗಿದೆ ಎಂದರು. ಸಮಾಜದ ವಿಷಯ ಕುರಿತು ಮಾತನಾಡಿರುವ ಕೆಂಪನೂರ್, ಈ ಹಿಂದೆ ಬೊಮ್ಮಾಯಿ ಅವರ ಸರ್ಕಾರವಿದ್ದಾಗ ಸದಾಶಿವ ಆಯೋಗವನ್ನು ಜಾರಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಸಹ ಮಾಡಿದ್ರು. ಈಗ ಆ ಬಿಲ್ ಕೇಂದ್ರದಲ್ಲಿದ್ದು, ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಹೈದರಾಬಾದ್ಗೆ ಬಂದಾಗ ಅದನ್ನು ಸಂಸತ್ತಿನಲ್ಲಿ ಮಂಡಿಸುವ ಆಶ್ವಾಸನೆ ಸಹ ನೀಡಿದ್ದಾರೆ. ಈ ತಿಂಗಳ 18ರಂದು ಬಿಲ್ ಪರವಾಗಿ ಫಲಿತಾಂಶ ಬರುವ ಸಂಭಾವನೆ ಇದೆ. ಹಾಗಾಗಿ ನಾವು ನರೇಂದ್ರ ಮೋದಿಜಿ ಅವರನ್ನು ಮಹಾತ್ಮ ಎಂದು ಕರೆದರೂ ತಪ್ಪಾಗಲಾರದು ಎಂದು ಸ್ಪಷ್ಟಪಡಿಸಿದರು. ಒಂದು ಸಲ ಮಾದರ ಚೆನ್ನಯ್ಯನವರು ದಂಪತಿ ಸಮೇತ ಕಾಯಕದಲ್ಲಿ ತಲ್ಲೀನರಾಗಿದ್ದಾಗ ಮಾದರ ಚೆನ್ನಯ್ಯನವರಲ್ಲಿ ಗಂಜಿ ಕುಡಿಯೋಣ ಎಂದು ಬಸವಣ್ಣನವರು ಅವರ ಮನೆಗೆ ಬಂದಾಗ ದಿಗ್ಭ್ರಮೆಗೊಂಡ ಮಾದರ ಚೆನ್ನಯ್ಯನವರು ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಮನೆಗೆ ಬಂದರೆ ನಾವು ಎಷ್ಟು ಆಶ್ಚರ್ಯ ಪಡುತ್ತೇವೋ ಅಂದು ಮಾದರ ಚೆನ್ನಯ್ಯನವರು ಒಂದೇ ಕ್ಷಣ ಅವರನ್ನೇ ನೋಡುತ್ತಾ ನಿಂತರೆ ಆ ಗಂಜಿಯು ಹರಿದು ಕೆರೆಯಂತಾಯಿತು. ಅದಕ್ಕೆ ಇಂದಿಗೂ ಅದನ್ನು ಗಂಜಿಕೆರೆ ಎಂದು ಕರೆಯುತ್ತಾರೆ. ಇವತ್ತು ಆ ಕೆರೆಯಲ್ಲಿ ಮನೆಗಳು ನಿರ್ಮಾಣ ಆದ ಕಾರಣ ಗಂಜಿಕೆರೆ ಇಂದು ಮುಚ್ಚಿ ಹೋಗಿದೆ ಎಂದು ಸ್ಪಷ್ಟಪಡಿಸಿದರು. ಈ ಸಾರಿ ಲೋಕಸಭೆ ಚುನಾವಣೆಯಲ್ಲಿ ಮಾದಿಗ ಸಮಾಜವು ಬಿಜೆಪಿ ಪರ ನಿಲ್ಲುವುದು ಗ್ಯಾರಂಟಿ ಅಂತಾಗಿದೆ ಎಂದರು. ಜಿಲ್ಲಾ ಕಾರ್ಯದರ್ಶಿ ನವೀನ್ ಕುಮಾರ್ ಅಲ್ಲಾಪುರ್, ಜಿಲ್ಲಾ ಉಪಾಧ್ಯಕ್ಷ ಶಿವರಾಜ್ ನೆಲವಲ್ಕರ್, ಮುಖಂಡರಾದ ನರ್ಸಿಂಗ್ ಮಿರ್ಜಾಪುರ್, ಸುಧಾಕರ್ ಬೆನಕನಹಳ್ಳಿ, ಇಮಾನ್ವೆಲ್, ಹಸನ್ ಭಾವಿದೊಡ್ಡಿ, ಜೇಮ್ಸ್ ಇಸ್ಲಾಂಪುರ್ ಸೇರಿದಂತೆ ಅನೇಕರು ಪತ್ರಿಕಾಗೋಷ್ಠಿಯಲ್ಲಿದ್ದರು. ಇದೇ ವೇಳೆ 29ನೇ ತಾರೀಕಿನಂದು ನಡೆಯುವ ಮಾದರ ಚೆನ್ನಯ್ಯನವರ ಜಯಂತಿ ಉತ್ಸವದ ಕರಪತ್ರಗಳನ್ನು ಬಿಡುಗಡೆಗೊಳಿಸಲಾಯಿತು.
ಇದ್ರ ಮುಖ್ಯ ಉದ್ದೇಶ ಏನಂದ್ರೆ, ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಪ್ರತಿ ವರ್ಷ ಕಾಯಕ ಯೋಗಿ ಆದ್ಯ ವಚನಕಾರ ಶಿವಶರಣ ಮಾದಾರ ಚೆನ್ನಯ್ಯನವರ ಪ್ರತಿ ವರ್ಷ ನಾವು ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ಅನ್ನದಾಸೋಹ ಕಾರ್ಯಕ್ರಮ ಪ್ರತಿ ವರ್ಷ ಇಲ್ಲೇ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ಆವರಣದಲ್ಲಿ ಹಮ್ಮಿಕೊಳ್ತಾ ಇದ್ವಿ. ಈ ಒಂದು 2024ರಲ್ಲಿ ಈ ಒಂದು ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ಹಾಗೂ ಮಾದಿಗ ಸಂಘಟನೆಗಳ ಬೃಹತ್ ಐಕ್ಯತಾ ಸಮಾವೇಶ ಅಂತ ನಮ್ದೆಲ್ಲರೂ ಕೂಡ ಸಂಘಟನೆ ಮತ್ತು ಒಮ್ಮನಸ್ಸಿನಂಥ ಎಲ್ಲ ಮಾದಿಗ ಸಮಾಜ ಏನು ಥರ್ಡ್ ಜನ್ರೇಷನ್ ಏನು ಸಂಘಟನೆ ಇದೆ, ಜಿಲ್ಲಾದ್ಯಂತ ಎಲ್ಲ ಒಮ್ಮನಸ್ಸಿನ ಏನು ಮಾದಿಗ ಸಮಾಜ ನಾಯಕರು ಇದ್ದಾರೆ, ಅವ್ರ ಜೊತೆ ಎಲ್ಲ ಒಂದು ಮೀಟಿಂಗ್ ಮಾಡ್ಕೊಂಡು ಈ ಕಾರ್ಯಕ್ರಮ ನಾವು ಇವತ್ತು ಆಯೋಜನೆ ಮಾಡೀವಿ. ಈ ಕಾರ್ಯಕ್ರಮ ಇದೇ ಫೆಬ್ರವರಿ 29/2/2024 ಮುಂಜಾನೆ 11:45ಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಉದ್ದೇಶವಾಗಿ ಇವತ್ತು ತಮಗೆಲ್ಲ ನಾವು ಒಂದು ಆಹ್ವಾನ ಮಾಡೀವಿ. ಈ ಒಂದು ಕಾರ್ಯಕ್ರಮ ನಮ್ಮ ಚಿತ್ರದುರ್ಗದ ಏನು ಪೀಠಾಧಿಪತಿ, ಪೀಠದ ಅಧ್ಯಕ್ಷರದರ ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಮತ್ತು ಹಂಪಿಲಿಂದ ನಮ್ಮ ಮಾತಂಗಿ ಋಷಿ ಸ್ವಾಮೀಜಿಗಳು, ಅವರಿಗೂ ಕೂಡ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಎಂಬ ಉದ್ದೇಶ ಇಟ್ಕೊಂಡು ಇದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದ್ರ ಮುಖ್ಯ ಉದ್ದೇಶ ನಮ್ಮ ಸಮಾಜದಲ್ಲಿ ಐಕ್ಯತೆ ಮೂಡಿಸ್ಬೇಕು, ಒಂದು ಸಂಘಟಕರಾಗಬೇಕು, ಸಂವಿಧಾನಿಕ ಹಕ್ಕನ್ನು ಪಡಿಬೇಕು ಅಂತ ಒಂದು ಮೂಲ ಉದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೀವಿ. ಈ ಆಯೋಜನೆ ಜನರಿಗೆಲ್ಲ ಗೊತ್ತಾಗಲಿ, ತಮ್ಮದೆಲ್ಲ ಮಾಧ್ಯಮ ಮಿತ್ರರ ಮೂಲಕ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಮತ್ತು ಬುದ್ಧಿಜೀವಿಗಳಿಗೆ, ಶರಣರ ಅನುಯಾಯಿಗಳಿಗೆ ಗೊತ್ತಾಗಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಇವತ್ತು ಈ ಒಂದು ಪತ್ರಿಕಾ ಆಯೋಜನೆ ಮಾಡೀವಿ.
ವಿಶೇಷವಾಗಿ 12ನೇ ಶತಮಾನದಲ್ಲಿ ಆಗಿ ಹೋದಂಥ 771 ಗಣಗಳನ್ನು ಸೃಷ್ಟಿ ಮಾಡಿದ ಬಸವಣ್ಣನವರ ಕಾಲದಲ್ಲಿ ಕುಲಕ್ಕೊಂದು ಶರಣರನ್ನು ನಿರ್ಮಾಣ ಮಾಡಿದಂಥ ಅಂದಿನ ಅನುಭವ ಮಂಟಪ, ಜಗತ್ತಿನಲ್ಲೇ ಮೊಟ್ಟ ಮೊದಲನೇ ಅನುಭವ ಮಂಟಪ ಭಾರತದಲ್ಲಿ, ಅದು ಬಸವ ಕಲ್ಯಾಣದಲ್ಲಿ, ಅದು ಅಣ್ಣ ಬಸವಣ್ಣವರ ಕ್ಷೇತ್ರದಲ್ಲಾಗಿದ್ದು, ಅದರ ಮಾದರಿ ಇವತ್ತು ಎಲ್ಲ ಕಡೆ ಅನುಭವ ಮಂಟಪಗಳಾಗಲಿ, ಪಾರ್ಲಿಮೆಂಟ್ ಆಗಲಿ, ವಿಧಾನಸಭೆ ಆಗಲಿ, ಏನೋ ವೈಟ್ ಹೌಸ್ ಅಂತ ಹೇಳ್ತೀವಲ್ಲ, ಅವೆಲ್ಲ ಬಸವಣ್ಣನ ಮಾದರಿಯಾಗಿವೆ. ಅಂಥ ಒಂದು ಶರಣನಲ್ಲಿ 12ನೇ ಶತಮಾನದಲ್ಲಿ ದಾಸೋಹವನ್ನು ಮೊಟ್ಟ ಮೊದಲು ಸ್ಟಾರ್ಟ್ ಮಾಡಿರ್ತಕ್ಕಂಥ ಮಾದಾರ ಚೆನ್ನಯ್ಯನವರ ಜಯಂತಿಯನ್ನು ಇದೇ 29 2024ರಂದು ನೋವಾದ ಡೈಟ್ ಕಾಲೋನಿ ಹಿಂದೆಗಡೆ ಬಾಬು ಜಗಜೀವನರಾಮ್ ಆವರಣ ಇದೆ. ಅಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಇದು 9ನೇ ವರ್ಷದ ಜಯಂತಿ ಇದೆ. 9 ವರ್ಷದಲ್ಲಿ ನಾವು ಮಾಡ್ಕೋತಾ ಬಂದೀವಿ. ಇದು 9ನೇ ಜಯಂತಿ. ಈ 9ನೇ ಜಯಂತಿಗೆ ವಿಶೇಷವಾದ ಒಂದು ಮೆರುಗು ಕೊಡ್ಬೇಕಂತೇಳಿ ಅದು ನೌಬಾದಲ್ಲಿ, ನೋವು ಅಂದ್ರೆ 9, ಆ ನೌಬಾದಲ್ಲೇ 9ನೇ ಜಯಂತಿ. ಮತ್ತು ನಮಗೆಲ್ಲ 9 ಗುಣಗಳಿವೆ, ಕಾಮ, ಕ್ರೋಧ, ಮದ, ಮಚ್ಚರ. ಮತ್ತು ನಮಗೆ ಎಲ್ಲ 9 ರಂಧ್ರಗಳಿವೆ ನಮಗೆ ಮಾನವ ಜನ್ಮ. ಇದೇ ಒಂದು ಅನುಭವ ಮಂಟಪ. ನಿಮ್ಮ ತಲೆಯೇ ನಿಮಗೆ ಕಿರೀಟ, ನಿಮ್ಮ ದೇವೇ ದೇಗುಲವೇ ಅಂತ ಹೇಳಿದಂಥ ಅಣ್ಣ ಬಸವಣ್ಣರ ಕಾಯಕದಲ್ಲಿ ಶ್ರೇಷ್ಠ ಯಾರಾದರೂ ಕಾಯಕ ಅಂದ್ರೆ ಮೊಟ್ಟ ಮೊದಲು ದಾಸೋಹ ಅಣ್ಣ ಬಸವಣ್ಣರ ಅನುಭವ ಮಂಟಪದಲ್ಲಿ ಮಾದಾರ ಚೆನ್ನಯ್ಯನ ಮಾಡ್ತಾಯಿದ್ದರು. ಇವತ್ತು ಒಂದು ವಿಷಯ, ಬಸವನಲ್ಲಿ ಗಂಜಿಕೆರೆ ಅಂತಿದೆ, ತಾವೆಲ್ಲರೂ ಕೇಳಿರ್ಬೋದು. ಗಂಜಿಕೆರೆ, what is mean by Ganjikere? Ganjikere ಅಂದರೆ ಏನು? ಮಾದಾರ ಚೆನ್ನಯ್ಯ ಗಂಡ ಹೆಂಡತಿಯರು ದಂಪತಿಗಳು. ಅವ್ರೇನಂದ್ರೆ ವಿಶೇಷವಾಗಿ ಗಂಜಿ ಕಾಸ್ತಾ ಇದ್ದರು. ಅಣ್ಣ ಬಸವಣ್ಣವರು ಗಂಜಿ ಕುಡಿಬೇಕಂದ್ರೆ ಗುಡಿಸಲಿ ಬರ್ತಾರೆ. ಇವತ್ತು ಒಂದು ವಿಷಯ ನಮ್ಮ ಮನೆಗೆ ಒಂದು ನರೇಂದ್ರ ಮೋದಿ ಬಂದಿತ್ತು, ನಮ್ಗೆ ಹೆಂಗೈತದ ಪ್ರತ್ಯಕ್ಷ ಒಂದು ಅರ್ಧ ಗಂಟೆ ವಿಶ್ರಾಂತಿ ಐತಿ. ಹಂಗೆ ಅಣ್ಣ ಬಸವಣ್ಣವರು ಮಾದಾರ ಚೆನ್ನಯ್ಯನ ಗುಡಿಸಲಿ ಬಂದರೆ ದಿಗ್ಭ್ರಮೆ ಆದವರು. ಒಂದು ಅರ್ಧ ಗಂಟೆ ಮಾತಾಡಿಲ್ಲ ಅವರು. ಇದೇನು ಕನಸ ಏನು ನನಸ ಅಂತೇಳಿ ಅದು ಅಂಥ ವಿಜೃಂಭಣೆಯಿಂದ ಅಂಥ ಮೂಡಲ್ಲಿ.
ತೆರಿಗೆ ಹಂಚಿಕೆಯಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ತೋರುತ್ತಿರುವ ಮಲತಾಯಿ ಧೋರಣೆಯನ್ನು ಖಂಡಿಸಿ ರಾಜಧಾನಿ ದಿಲ್ಲಿಯಲ್ಲಿ ಇಂದು ಹಮ್ಮಿಕೊಂಡಿದ್ದ ದಿಲ್ಲಿ ಚಲೋ ಪ್ರತಿಭಟನೆಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಗಳೊಂದಿಗೆ ಪಾಲ್ಗೊಂಡು ಮಾತನಾಡಿದರು. ನಾವು ಭಾವನೆ ಮೇಲೆ ರಾಜಕಾರಣ ಮಾಡುತ್ತಿಲ್ಲ, ಬಡವರ ಬದುಕಿಗಾಗಿ ಹೋರಾಟ ಮಾಡುತ್ತಿದ್ದೇವೆ. ಈ ಹೋರಾಟ ಇತಿಹಾಸದಲ್ಲಿ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗುತ್ತದೆ. ಲಕ್ಷಾಂತರ ಕನ್ನಡಿಗರು ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಕನ್ನಡಿಗರ ಋಣ ಸೇರಿಸಲಕ್ಕೆ, ಬಡವರಿಗೆ ನ್ಯಾಯ ಒದಗಿಸಲಕ್ಕೆ, ಅವರ ಹಸಿವು ನೀಗಿಸಲು ನಡೆಯುತ್ತಿರುವ ಹೋರಾಟ ಇದು. ಬರದಿಂದ ತತ್ತರಿಸುವ ಕರ್ನಾಟಕಕ್ಕೆ ಪರಿಹಾರ ನೀಡುವಂತೆ ಕೇಂದ್ರದ ಮುಂದೆ ಬೇಡಿಕೆ ಇಡಲಾಗಿತ್ತು. ಆದರೆ ಒಂದು ರೂಪಾಯಿ ಕೂಡ ಬಿಡುಗಡೆ ಮಾಡಿಲ್ಲ. ನೀರಾವರಿ, ರೈಲ್ವೆ ಯೋಜನೆಗೂ ನ್ಯಾಯಯುತ ಅನುದಾನ ನೀಡಿಲ್ಲ. ಈ ಹಿಂದೆ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗಲೂ ಕನ್ನಡಿಗರಿಗೆ ಏನು ಪ್ರಯೋಜನವಾಗಿಲ್ಲ. ನಾವು ನಮ್ಮ ನ್ಯಾಯಯುತ ಪಾಲು ಕೇಳಲು ಬಂದಿದ್ದೇವೆ ಎಂದು ತಿಳಿಸಿದರು.
ಅನಿವಾರ್ಯವಾಗಿ ನಾವು ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡು ದೆಹಲಿಯ ಜಂತರ್ ಮಂತರ್ನಲ್ಲಿ ನಾವು ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಜಂತರ್ ಮಂತರ್ ಒಂದು ಐತಿಹಾಸಿಕವಾದಂತಹ ಸ್ಥಳ. ಇಲ್ಲಿ ಅನೇಕ ಚಳುವಳಿಗಳನ್ನು ನಾವು ಮಾಡಿದ್ದೀವಿ. ಬೇರೆ ದೇಶದ ಜನರು ಕೂಡ ಚಳುವಳಿಗಳನ್ನು ಮಾಡಿದ್ದಾರೆ. ಅನೇಕ ಚಳುವಳಿಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥ ಪ್ರದೇಶ ಜಂತರ್ ಮಂತರ್. ಅಂತ ಜಾಗದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಜವಾಬ್ದಾರಿ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಈ ದೇಶದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ತಮ್ಮ ಖರ್ಚುಗಳನ್ನ ಭರಿಸಲಿಕ್ಕೆ, ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ನಮ್ಮ ದೇಶದ ಸಂವಿಧಾನ 7ನೇ ಶೆಡ್ಯೂಲ್ನಲ್ಲಿ ಫೈನಾನ್ಸ್ ಕಮಿಷನ್ ಅನ್ನ ಹಣಕಾಸಿನ ಆಯೋಗ ರಚನೆ ಮಾಡಿಕೊಂಡು ದೇಶದಲ್ಲಿ ಬರ್ತಕ್ಕಂಥ ತೆರಿಗೆಯನ್ನ ಹೇಗೆ ಹಂಚಿಕೆ ಮಾಡ್ಕೋಬೇಕು.
ಇದೊಂದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಐತಿಹಾಸಿಕವಾದಂತ ದಿನ. ನಾನು ಆಗಾಗ ಹೇಳ್ತಾ ಇರ್ತೇನೆ, ಮನುಷ್ಯ ಹುಟ್ಟದ ಮೇಲೆ ಯಾವ್ದಾದ್ರು ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಬೇಕು ಅಂತೇಳಿ. ಈ ಹೋರಾಟ, ಈ ಧ್ವನಿ ಒಂದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮುಂದಿನ ಪೀಳಿಗೆಗೆ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ತಾ ಇದೆ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಈ ಕರ್ನಾಟಕ ರಾಜ್ಯದ ಜನತೆ, ನಾನು, ನೀವು, ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಕೂತಿಲ್ಲ. ಇಡೀ ರಾಜ್ಯದ ಜನತೆ ಏನು ನಮಗೆ ಆಶೀರ್ವಾದ ಮಾಡಿ 136 ಸೀಟನ್ನು ಕೊಟ್ಟಿದ್ದಾರೆ. ಇಬ್ರು ಲೋಕಸಭೆ, ಇಬ್ಬರು ಪಕ್ಷೇತರವಾಗಿ ನಮಗೆ ಪಕ್ಷಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲ ಸೇರಿ ರೈತ ಸಂಘದ ನಮ್ಮ ಅಸೋಸಿಯೇಟ್ ಮೆಂಬರು ಸೇರಿ, ಪುಟ್ಟಸ್ವಾಮಿಗೌಡರು ಸೇರಿ, ಲತಾ ಸೇರಿ 138 ಶಾಸಕರು ಕೂಡ ಇವತ್ತು ಇಲ್ಲಿ ಕೂತಿ ಆ ರಾಜ್ಯದ ಜನತೆ ಪರವಾಗಿ ಧ್ವನಿಯನ್ನು ಇವತ್ತು ಎತ್ತಕ್ಕೆ ನಾವು ಇಲ್ಲಿ ಕೂತಿದ್ದೇವೆ. ನಮ್ಮ ರಕ್ತ, ನಮ್ಮ ಬೇವರು, ನಮ್ಮ ತೆರಿಗೆ, ನಮ್ಮ ಹಕ್ಕು, ಜಸ್ಟಿಸ್ ಫಾರ್ ಕರ್ನಾಟಕ. ನಮ್ಮ ತೆರಿಗೆ, ನಮ್ಮ ಪಾಲನ್ನ ಕೇಳಲಿಕ್ಕೆ ಇವತ್ತು ನಾವು ಇಲ್ಲಿ ನಿಂತಿದ್ದೇವೆ.
ಬೀದರ್ ಜಿಲ್ಲೆಯಲ್ಲಿ ವಾಹನಗಳಿಗೆ ದಂಡ ವಿಧಿಸುವಾಗ ಪಾರದರ್ಶಕತೆ ಕಾಯ್ದುಕೊಳ್ಳಲು ದಂಡ ವಿಧಿಸುವ ಅಧಿಕಾರಿ ಸಿಬ್ಬಂದಿಯವರು ಇನ್ಮುಂದೆ ತಮ್ಮ ಸಮವಸ್ತ್ರಕ್ಕೆ ಬಾಡಿ ಕ್ಯಾಮೆರಾವನ್ನು ತಪ್ಪದೆ ಧರಿಸಿಕೊಂಡು ಪೇಪರ್ ರಶೀದಿಯ ಬದಲಾಗಿ ದಂಡವನ್ನು ಎಲೆಕ್ಟ್ರಾನಿಕ್ಸ್ ಫೈನ್ ಮಷಿನ್ ಮೂಲಕ ದಂಡ ವಿಧಿಸಿ ದಂಡವನ್ನು ಆನ್ಲೈನ್ ಮೂಲಕವೇ ನೇರವಾಗಿ ಸರ್ಕಾರದ ಬ್ಯಾಂಕ್ ಖಾತೆಗೆ ಜಮೆ ಮಾಡುವುದಾಗಿದೆ. ಒಂದು ವೇಳೆ ದಂಡ ವಿಧಿಸುವ ಅಧಿಕಾರಿ ಸಿಬ್ಬಂದಿ ಬಾಡಿ ಕ್ಯಾಮೆರಾದೊಂದಿಗೆ ಎಲೆಕ್ಟ್ರಾನಿಕ್ಸ್ ಮಷಿನ್ ಬಳಸದೆ ದಂಡ ವಿಧಿಸುತ್ತಿರುವುದು ಗಮನಕ್ಕೆ ಬಂದಲ್ಲಿ Bidar control room Bidar mobile ಸಂಖ್ಯೆ 9480803400 ಕರೆ ಮಾಡಿ ಮಾಹಿತಿ ನೀಡಬಹುದಾಗಿದೆ. ದಂಡ ವಿಧಿಸುವಾಗ ದಂಡ ವಿಧಿಸುವ ಅಧಿಕಾರಿ ಸಿಬ್ಬಂದಿ ಹಾಕಿಕೊಂಡ ಬಾಡಿ ಕ್ಯಾಮೆರಾದಲ್ಲಿ ದಂಡ ವಿಧಿಸುವ ಸಮಯದ ವಿಡಿಯೋ ಮತ್ತು ಆಡಿಯೋ ರೆಕಾರ್ಡ್ ಆಗುವುದರಿಂದ ಸಾರ್ವಜನಿಕರು ಸಹ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರೊಂದಿಗೆ ಸೌಜನ್ಯದಿಂದ ವರ್ತಿಸಿ ಸಹಕರಿಸಬೇಕು. ಸಾರ್ವಜನಿಕರಲ್ಲಿ ಮನವಿ: ರಸ್ತೆಯ ನಿಯಮಗಳಿರುವುದು ನಮ್ಮೆಲ್ಲರಿಗಾಗಿ, ಆದುದರಿಂದ ನಾವೆಲ್ಲರೂ ಅದನ್ನು ಚಾಚು ತಪ್ಪದೆ ಪಾಲಿಸೋಣ ಎಂದು ಬೀದರ್ ಜಿಲ್ಲಾ ಪೊಲೀಸ್ ಬೀದರ್ನ ಸಾರ್ವಜನಿಕರಲ್ಲಿ ಮನವಿ ಮಾಡಿದೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.